ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಆಕ್ಚುಲಿ ಇವತ್ತು ನಾವು ಒಂದು ಕಲೆಕ್ಷನ್ಸ್ನ ನಿಮಗೆ ತೋರಿಸ್ತಾ ಇದೀವಿ. ಇವತ್ತೊಂದು ಆಫರ್, ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಆ ಆಫರ್ ಏನಂತ ಏನಂತಂದ್ರೆ ಆಕ್ಚುಲಿ ನಾವು ಈ ಸ್ಯಾರೀಸ್ನ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಇವತ್ತು ನಾವು ನಿಮಗೆ ಆಫರ್ ಕೊಡ್ತಾ ಇರೋದು. ಈ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ನ ನಾವು ಲಾಸ್ಟ್ ಟೈಮ್ ಸೇಲ್ ಮಾಡಿದ್ದೇನೆ ತ್ರಿಬಲ್ ನೈನ್ ಮಾಡಿದ್ವಿ ತೌಸಂಡ್ ರುಪೀಸ್ಗೆ. ಬಟ್ ಈಗ ನಾವು ನಿಮಗೆ ಒಂದ್ ಸ್ಯಾರಿ ಏನಾದರೂ ತಗೊಂಡ್ರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೀವೇನಾದ್ರು ಟೂ ಸ್ಯಾರೀಸ್ ಏನಾದರೂ ತಗೊಂಡ್ರೆ ತೌಸಂಡ್ ಟೂ ನೈಂಟಿ ನೈನ್ಗೆನೆ ನಾವು ನಿಮಗೆ ಕೊಡ್ತಾ ಇದೀವಿ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಯಾರು ಕೂಡ ಡಿಲೇ ಮಾಡಬೇಡಿ. ಈ ಆಫರ್ನ ಎಲ್ಲರೂ ಯೂಟಿಲೈಸ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಈ ಸ್ಯಾರೀಸ್ನ ನಾವು ಲಾಸ್ಟ್ ಟೈಮು ಫಸ್ಟ್ ಸೇಲ್ ಮಾಡಿದ್ದೇನೆ ತೌಸಂಡ್ ರುಪೀಸ್ಗೆ. ಬಟ್ ಈಗ ನಿಮಗೆ ಒಂದು ತೊಗೊಂಡ್ರು ಏಯ್ಟ್ ಹಂಡ್ರೆಡ್ ರುಪೀಸ್ ಸಿಗ್ತಿದೆ. ನೀವೇನಾದ್ರು ಟೂ ಸ್ಯಾರೀಸ್ ತಗೊಂಡ್ರಂತೂ ಬಂಪರ್ ಆಫರ್ ಅಂತ ಹೇಳ್ಬೋದು, ತೌಸಂಡ್ ಟೂ ನೈಂಟಿ ನೈನ್ ರುಪೀಸ್ಗೆ ಆಗಿರುತ್ತೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋದಾದ್ರೆ ನೋಡಿ, ಇದೆಲ್ಲ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ನಾನು ನಿಮಗೆ ರಫ್ ಆಗಿ ತೋರಿಸ್ತೀನಿ ಸ್ಯಾರೀಸು. ಈ ಸ್ಯಾರೀಸ್ನೆಲ್ಲ ನಾವು ಪ್ರೀವಿಯಸ್ ವಿಡಿಯೋಸಲ್ಲಿ ನಾವು ಡೀಟೇಲ್ ಆಗಿ ಮಾಡಿದೀವಿ. ಒಂದೊಂದು ಸ್ಯಾರಿನೇ ನಿಮಗೆ ಓಪನ್ ಮಾಡಿಬಿಟ್ಟು ನೀವೇನಾದರೂ ನೋಡಬೇಕು ಅಂದರೆ ಆ ಪ್ರೀವಿಯಸ್ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ. ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲಾನು. ಈ ಸ್ಯಾರಿ ಡಾರ್ಕ್ ಮೆಹಂದಿ ಗ್ರೀನ್ ಇದೆ, ಮತ್ತೆ ನೋಡಿ ಬ್ಲೂ ಕಲರ್ ಬಾರ್ಡರ್ ಇದೆ. ನೋಡಿ ತುಂಬಾನೇ ಚೆನ್ನಾಗಿದೆ. ಇನ್ನ ನೆಕ್ಸ್ಟ್ ಕಲರ್ ನೋಡೋಣ. ಇನ್ನ ಈ ಕಲರ್ ನೋಡಿ, ಇದು ಗ್ರೇ ಮತ್ತೆ ಆಕ್ಚುಲಿ ಗ್ರೇ ಮತ್ತೆ ಪಿಂಕ್ ಮಿಕ್ಸ್ ಅಲ್ಲಿ ಇದೆ ಈ ಬಾರ್ಡರು. ಗ್ರೇ ಕಲರ್ ಆಕ್ಚುಲಿ ಇದು ತುಂಬಾನೇ ಚೆನ್ನಾಗಿದೆ. ನೋಡಿ ಸ್ಯಾರೀಸ್ ಎಲ್ಲ ನೀವು ಕಲರ್ ಸರಿಯಾಗಿ ನೋಡ್ಕೊಳ್ಳಿ, ಯಾಕಂದ್ರೆ ಇದೆಲ್ಲ ಡಬಲ್ ಶೇಡ್ ಇದೆ, ನಾವು ಎಕ್ಸಾಕ್ಟ್ ಹೇಳೋದಿಕ್ ಆಗೋದಿಲ್ಲ. ಬೇಕಿದ್ರೆ ನೀವು ಏನಾದ್ರು ತಗೋಬೇಕು ಅಂತಂದ್ರೆ ನಾನು ನಿಮಗೆ ಫೋಟೋಸ್ ಸೆಂಡ್ ಮಾಡ್ತೀನಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನನಗೆ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಫೋಟೋಸ್ ಕೂಡ ಸೆಂಡ್ ಮಾಡ್ತೀನಿ. ಇನ್ನು ವಿಡಿಯೋಸ್ ಕೂಡ, ಈ ಸ್ಯಾರೀಸ್ ವಿಡಿಯೋಸು ಆ್ಯಕ್ಚುಲಿ ನಾನು ಸೆಂಡ್ ಮಾಡ್ತೀನಿ. ಇಲ್ಲ ನೀವು ವಿಡಿಯೋ ಕಾಲ್ ಆದರೂ ಮಾಡಿ ನೋಡ್ಬೋದು ನೀವು ತಗೊಳ್ಳೋದಕ್ಕೂ ಮುಂಚೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು next colour mehndi green and sky blue colour combination. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನೋಡಿ, ಬೈ ಒನ್ ಗೆಟ್ ಒನ್ ಅಲ್ಲಿ ಸಿಗ್ತಾ ಥರ ಸಿಗ್ತಾ ಇದೆ ನಿಮಗೆ. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ತುಂಬಾನೇ ಚೆನ್ನಾಗಿದೆ ಸ್ಯಾರಿ ಎಲ್ಲ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, light maroon colour, maroon grey mix ಇದೆ. ಮತ್ತು ಆ್ಯಕ್ಚುಲಿ ಇದು ಗ್ರೀನ್, ಲೈಟ್ ಗ್ರೀನಲ್ಲಿ ಇದೆ ಬಾರ್ಡರು. ನೋಡಿ ಕಲರ್ಸ್ ಆ್ಯಕ್ಚುಲಿ ಎಲ್ಲ ಡಬಲ್ ಶೇಡ್ ಇದೆ, ಎಕ್ಸಾಕ್ಟ್ ಕಲರ್ ಹೇಳೋದಕ್ಕೆ ಆಗೋದಿಲ್ಲ. ಸೊ ನೀವೇನಾದರೂ ನಿಮಗೆ ಡೌಟ್ ಇದ್ದರೆ ನಾನು ನಿಮಗೆ ಫೋಟೋಸ್ ಸೆಂಡ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಕಲರ್ ಮೆರೂನ್ ಮತ್ತು ಲೈಟ್ ಗ್ರೀನು, ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನೋಡಿ ಕಲರ್ಸ್ ಎಲ್ಲ ಒಂದಕ್ಕಿಂತ ಒಂದು ಆಸಮ್ ಆಗಿದೆ, ಎಲ್ಲಾನು ಸೂಪರ್ಬ್ ಆಗಿದೆ. ಸೊ ಈ ಕ ಆಫರ್ನ ಯಾರೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಸಾರಿ ಏನಾದರೂ ನೀವು ಪರ್ಚೇಸ್ ಮಾಡಿದ್ರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಟೂ ಸ್ಯಾರೀಸ್ ಪರ್ಚೇಸ್ ಮಾಡಿದ್ರೆ thousand two ninety nine rupees ಆಗುತ್ತೆ. ಸೊ ಈ ಬಂಪರ್ ಆಫರ್ನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಆರಾಮ್ಸೆ ನೀವು ಈ ಸ್ಯಾರೀಸ್ನೆಲ್ಲ ವೇರ್ ಮಾಡ್ಬೋದು. ಸಿಂಪಲ್ ಫಂಕ್ಷನ್ಸ್ಗೆಲ್ಲ ನೀವು ಆರಾಮಾಗಿ ವೇರ್ ಮಾಡ್ಬೋದು. ಇದೆಲ್ಲ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಕಲರ್ಸು ಅಷ್ಟೇ ತುಂಬಾ ಅಂದರೆ ತುಂಬಾನೇ ಚೆನ್ನಾಗಿದೆ. ಇನ್ನು ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಾನು ಆಲ್ರೆಡಿ ಪ್ರೈಸ್ ಎಲ್ಲ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ನಿಮ್ಗೆ ಆಫರ್ ಬಗ್ಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡಿ, ಇಲ್ಲ ಕಾಲ್ ಆದರೂ ಮಾಡಿ, ನಾನು ನಿಮಗೆ ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಮಾಡ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇದೆಲ್ಲ ನಾವು ಕ್ಲಿಯರೆನ್ಸ್ ಸೇಲ್ ಹಾಕ್ತಾ ಇರೋದು, ಅದಕ್ಕೋಸ್ಕರ ನಿಮಗೆ ಇಷ್ಟು ಕಡಿಮೆಗೆ ಸಿಗ್ತಾ ಇದೆ. ಕ್ವಾಲಿಟಿನೂ ಅಷ್ಟೇ, ಎಲ್ಲನೂ ತುಂಬ ಚೆನ್ನಾಗಿದೆ. ಇನ್ನು ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.